ಒಂದ್ ಗಂಟೆ ರಾತ್ರಿ ಮ್ಯಾಗ ನಾನು ಬಂದು ಬರೋದಿ ಬಂದು ಕುಂತಿದ್ದೀನಿ, ಬಾ ಕರ್ಕೊಂಡು ಹೋಗ್ ಬಂತು.
ಎಲ್ಲಿ ಕುಂತಿದ್ರಂತೆ?
ಎಲ್ಲಿ ಅದಕ್ಕೆ ತುಮಕೂರಿಗೆ ಬಂದು ಕುಂತಿದ್ದೇನೆ, ಬಂದು ಕರ್ಕೊಂಡು ಹೋಗ್ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂತ ನೀವು ಮಾತಾಡ್ಬೇಕಲ್ಲ, ಇಲ್ಲಿ ಮೊಬೈಲ್ ಐತೆ ಅಂತ.
ಹಾಂ,
ಹ್ಮ್.
ಆಮೇಲೆ?
ಆಮೇಲೆ ಇನ್ನೇ ಇಲ್ಲ ಹೋಗಿ ಅಲ್ಲಿ ಕರ್ಕೊಂಡು ಅಲ್ಲೇ ಇರೋ ಬರ್ಬೇಡ ಅಂತ ಗುರು ಚಾಚ ಹಾಕ್ತಾರೆ.
ಹಾಂ
ಈಗ ಅದ್ರಲ್ಲಿ ಮ್ಯಾಕೆ ತನಕ ಮಾತಾಡಕ್ಕಲ್ಲ, ಮಾತಾಡಿ ವಾಂಚ್ ಬಂದಂಗ ಆಗುತ್ತೆ.
ಹಾಂ, ಅದಕ್ಕೆ ಈಗ ಆಮೇಲೆ ನಿಮ್ಮ ಮನೆಗೆ ಈಚೆಗೆ ಒಳಗೆ ಬಂದ ಏನು ಚಳಿಗೆ ಹೆಂಗೆ ಕೂತ್ಕೊಂಡಿದ್ಯೋ?
ಒಳ್ಳಿಗೆ ಹೆಂಗ್ ಕುತ್ಕೊಂಡಿದೆ ಅಂದ್ರೆ ಇಲ್ಲಿ ಪಪ್ಪಾರು.
ಒಪ್ಪಾರು.
ಹ್ಮ್.
ಅವ್ರು ರತ್ನಮ್ಮನ ರತ್ನಮ್ಮನ ಲಕ್ಷ್ಮಮ್ಮನ?
ನೆಗಡಿ. ನಿಮ್ಮ ಅವನ್ನ ನಿಮ್ಮವ್ವ
ಯಾಕಲ್ಲ?
ಗುರು ಚಾಚ ಹಾಕ್ತಾರೆ.
ಹಾಂ
ಈಗ ಅದ್ರಲ್ಲಿ ಮ್ಯಾಕೆ ತನಕ ಮಾತಾಡಕ್ಕಲ್ಲ, ಮಾತಾಡಿ ವಾಂಚ್ ಬಂದಂಗ ಆಗುತ್ತೆ.
ಹಾಂ, ಅದಕ್ಕೆ ಈಗ ಆಮೇಲೆ ನಿಮ್ಮ ಮನೆಗೆ ಈಚೆಗೆ ಒಳಗೆ ಬಂದ ಏನು ಚಳಿಗೆ ಹೆಂಗೆ ಕೂತ್ಕೊಂಡಿದ್ಯೋ?
ಒಳ್ಳಿಗೆ ಹೆಂಗ್ ಕುತ್ಕೊಂಡಿದೆ ಅಂದ್ರೆ ಇಲ್ಲಿ ಪಪ್ಪಾರು.
ಒಪ್ಪಾರು.
ಹ್ಮ್.
ಅವ್ರು ರತ್ನಮ್ಮನ ರತ್ನಮ್ಮನ ಲಕ್ಷ್ಮಮ್ಮನ?
ನೆಗಡಿ. ನಿಮ್ಮ ಅವನ್ನ ನಿಮ್ಮವ್ವ.
ಯಾಕಲ್ಲ?
ಒಂದ್ ಗಂಟೆ ರಾತ್ರಿ ಮ್ಯಾಗ ನಾನು ಬಂದು ಬರೋದಿ ಬಂದು ಕುಂತಿದ್ದೀನಿ, ಬಾ ಕರ್ಕೊಂಡು ಹೋಗ್ ಬಂತು.
ಎಲ್ಲಿ ಕುಂತಿದ್ರಂತೆ?
ಎಲ್ಲಿ ಅದಕ್ಕೆ ತುಮಕೂರಿಗೆ ಬಂದು ಕುಂತಿದ್ದೇನೆ, ಬಂದು ಕರ್ಕೊಂಡು ಹೋಗ್ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂತ ನೀವು ಮಾತಾಡ್ಬೇಕಲ್ಲ, ಇಲ್ಲಿ ಮೊಬೈಲ್ ಐತೆ ಅಂತ.
ಹಾಂ,
ಹ್ಮ್.
ಆಮೇಲೆ?
ಆಮೇಲೆ ಇನ್ನೇ ಇಲ್ಲ ಹೋಗಿ ಅಲ್ಲಿ ಕರ್ಕೊಂಡು ಅಲ್ಲೇ ಇರೋ ಬರ್ಬೇಡ ಅಂತ ಗುರು ಚಾಚ ಹಾಕ್ತಾರೆ.
ಹಾಂ
ಈಗ ಅದ್ರಲ್ಲಿ ಮ್ಯಾಕೆ ತನಕ ಮಾತಾಡಕ್ಕಲ್ಲ, ಮಾತಾಡಿ ವಾಂಚ್ ಬಂದಂಗ ಆಗುತ್ತೆ.
ಹಾಂ, ಅದಕ್ಕೆ ಈಗ ಆಮೇಲೆ ನಿಮ್ಮ ಮನೆಗೆ ಈಚೆಗೆ ಒಳಗೆ ಬಂದ ಏನು ಚಳಿಗೆ ಹೆಂಗೆ ಕೂತ್ಕೊಂಡಿದ್ಯೋ?
ಒಳ್ಳಿಗೆ ಹೆಂಗ್ ಕುತ್ಕೊಂಡಿದೆ ಅಂದ್ರೆ ಇಲ್ಲಿ ಪಪ್ಪಾರು.
ಒಪ್ಪಾರು.
ಹ್ಮ್.
ಅವ್ರು ರತ್ನಮ್ಮನ ರತ್ನಮ್ಮನ ಲಕ್ಷ್ಮಮ್ಮನ?
ನೆಗಡಿ. ನಿಮ್ಮ ಅವನ್ನ ನಿಮ್ಮವ್ವ.
ಯಾಕಲ್ಲ?
ಎಲ್ಲಿದ್ದೀರಾ ಲಕ್ಷ್ಮಮ್ಮರೇ?
ಹಾಂ,
ಎಲ್ಲಮ್ಮ ಸ ಲೋನೇ ಕಟ್ಟಿಲ್ವಲ್ಲಮ್ಮ ನೀವು?
ನಾವಾ?
ಹಾಂ.
ಅಯ್ಯೋ ಕಟ್ಬೇಕು ಸಾ.
ಏನಮ್ಮ ಯಾವಾಗ ಫೋನ್ ಮಾಡಿದ್ರು ಕಟ್ಟಬೇಕು ಸರ್ ಅಂತೀರಲ್ಲ, ನೀವೇನು ಇಷ್ಟು ಜ- ಜವಾಬ್ದಾರಿ ಇಲ್ವನಮ್ಮ ನಿಮಗೆ? ಎಷ್ಟು ಸಲ ಫೋನ್ ಮಾಡೋದಮ್ಮ ನಾವು ನಿಮಗೆ?
ಅಯ್ಯೋ ಹೋಗಿ ಸರ್, ಸಾಯ್ ನಾನು ಕಟ್ತೀನೋ ಇರ್ತೀನೋ ಸಾಯ್ತೀನೋ ಅಪ್ಪ, ಹಂಗಾಗ್ಯದೆ.
ನೋಡಿ ಅಮ್ಮ, ಇವೆಲ್ಲ ಬೇ- ಬೇಜವಾಬ್ದಾರಿ ಮಾತುಗಳು ಬೇಡದಮ್ಮ. ನೀವು ಕ್ಲೀನಾಗಿ ಕಟ್ಟಬೇಕಲ್ವಮ್ಮ. ಮೊದಲು ಹೆಂಗ್ ಕಟ್ತಾ ಇದ್ರಿ ಅಮ್ಮ ನೀವು? ಲೋನ್ಗಳು ತುಂಬಾ ಚೆನ್ನಾಗಿ ಕಟ್ತಾ ಇದ್ರಲ್ಲ, ಯಾಕೆ ಈ ನಡುವೆ ಹಿಂಗಾಗಿ ಮಾಡಿದ್ದೀರಾ ರಿನಿವಲ್ಗಳು ಆಗೋ ಟೈಮಲ್ಲಿ ನಿಮ್ಗೆ?
ಅಯ್ಯೋ ಯಾವುದು ಬೇಡ ಸದ್ಯಕ್ಕೆ, ಈಗ ಇರೋದೇ ಕಟ್ಟೋಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ.
ನೋಡಿ ಅಮ್ಮ, ಈಗ ಲೋನು ಕೊಡಲ್ಲ ಅಂತ ನಾವ್ ಹೇಳ್ತಿಲ್ಲ, ಲೋನ್ ಕೊಟ್ಟೇ ಕೊಡ್ತೀವಿ.
ಹ್ಞೂ
ಲೋನ್ ಕೊಟ್ರೆ ನಮ್ ಬ್ಯಾಂಕುನು ನಡೆಯೋದು. ನೀವು ಕ್ಲೀನಾಗಿ ಕಟ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ನಾವು ಏನನ್ನ ಮಾತಾಡಿ ಮ್ಯಾನೇಜರ್ ಹತ್ರ ಕೊಡಿಸ್ತೀವಿ. ನೀವು ಲೋನೇ ಕಟ್ತಿಲ್ಲ, ಮನೆ ಹತ್ರ ಬಂದ್ರೆ ಬರಲ್ಲ. ಅವ್ರು ಯಾರೋ ನಿಮ್ ಚಡ್ಡಿ ಹಾಕೊಂಡು ಒಬ್ರು ಉದ್ದಕ್ಕೆ ಇರ್ತಾರಲ್ಲ, ಅವ್ರು ಯಾರು ಬಂದ್ರೆ ಏನೇನೋ ಮಾತಾಡ್ತಾರಲ್ಲಮ್ಮ ಅವರು.
ಚಡ್ಡಿಯಾ ಚಡ್ಡಿ ಯಾರು ಸಾ?
ಅವ್ರು ಯಾರೋ ಒಬ್ರು ಚಡ್ಡಿ ಹಾಕೊಂಡು ಉದ್ದಕ್ಕೆ ಇರ್ತಾರಲ್ಲಮ್ಮ, ನಿಮ್ಮ ಅಣ್ಣನ ತಮ್ಮನ ಅವರು?
ಅಯ್ಯೋ ಯಾರೋ ಸಾ, ಯಾರೋ ಅವರು ಅಲ್ಲಿ ನಮ್ಗೆ ನೋಡಿಲ್ಲ.
ತಾತಪ್ಪ ತಾತಪ್ಪ ಇದ್ದಂಗೆ ತಾತಪ್ಪ ಅವರು.
ಹೌದಾ?
ಹಾ, ನಿಮ್ಮ ಅಣ್ಣನಾ?
ಓ ಇವು ಸಾ.
ನೋಡಿ ಮತ್ತೆ ಈಗ ಅವ್ರು ಬಂದು ಏನೇನೋ ಅಲ್ಕಲ್ಕ ಮಾತೆಲ್ಲ ಮಾತಾಡ್ತಾರಂತೆ.
ಓ, ಹೇಳ್ತೀನಿ ಬಿಡಿ ಸರ್.
ಏನದಲ್ಲಮ್ಮ, ಲೋನ್ ಕಟ್ಟಿ ಅಮ್ಮ, ಈಗ ಬರ್ಲಾ ಅಮ್ಮ, ಕಟ್ತೀರಾ?
ಅಯ್ಯೋ, ಈಗ ನನಗೆ ಇಲ್ಲ, ಸುಮ್ಮನಿರಿ ಸರ್.
ಏನಿಲ್ಲಮ್ಮ, ಏನಮ್ಮ ಈ ತರ ಮಾತಾಡ್ತೀರಾ ಲಕ್ಷ್ಮಮ್ಮ ನೀವು? ಏನಮ್ಮ ನೀವು ಈ ತರ ಹಿಂಗ್ ಮಾಡಿದ್ರೆ ನಮ್ಮ ನಮ್ಮ ಜೀವನ ಹೆಂಗಮ್ಮ ನಡಿಬೇಕು? ನಮ್ಗೆ ಸಂಬಳ ಕೊಡ್ತೀರಲ್ಲಮ್ಮ.
ಓ, ನಾನು ಅಡುಗೆ ಮಾಡಕ್ಕೆ ಬಂದಿದ್ದೀನಿ ಸರ್, ಏನು ಮಾಡೋಣ, ಕಟ್ಟಕ್ಕೆ ದುಡ್ಡಿಲ್ಲ, ನಮ್ಮ ಪ್ರಾಬ್ಲಮ್ ಏನು ಮಾಡೋಣ, ಯಾರಿಗೆ ಹೇಳ್ಕೊಳಣ ಸರ್?
ನೋಡಿ ಅಮ್ಮ, ನೀವು ಕಟ್ಟಕ್ ದುಡ್ಡಿಲ್ಲ ಅಂತೀರ, ಅಡಿಗೆ ಮಾಡಕ್ ಬಂದಿದ್ದೀರಿ ಅಂತ ನಿಮ್ ನಿಮ್ ಪಾಡಿಗೆ ನೀವು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡಿದ್ಬಿಟ್ರೆ ನಾವೇನಮ್ಮ ಮಾಡ್ಬೇಕು?
ಬನ್ನಿ ಸರ್, ಅಡುಗೆ ಮಾಡ್ತೀವಿ, ಸ್ಕೂಲಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದೀವಿ, ಬನ್ನಿ ಸರ್.
ಮಾ ಲಕ್ಷ್ಮಮ್ಮ, ನೀನು ನಮ್ಮ ಮನೆಗೆ ಊಟ ಇಲ್ಲ, ಊಟಕ್ಕೆ ಬರ್ತೀವಿ ಅಂತ ನಾವು ನಿಮ್ಗೆ ಹೇಳಿಲ್ಲ, ಲೋನ್ ಕಟ್ಟಿ ಅಂತ ಹೇಳ್ತಾ ಇರೋದು.
ಓ
ಲೋನ್ ಕಟ್ಟಿ ಅಮ್ಮ, ನೀವು ಸುಮ್ಮನೆ ಮಾತಾಡ್ಬಿಟ್ಟು.
ಅಯ್ಯೋ, ದುಡ್ಡಿಲ್ಲ, ಇನ್ನೇನು ಏನು ಕಟ್ಲಿ ಸರ್ ನಾನು? ಯಾರೂ ಇಲ್ಲ ನಮ್ಮ ಮನೆಗೆ, ನಮ್ಮ ಮನೆಗೆ ಯಾರೂ ಇಲ್ಲ.
ಏ ಏ ಹಾ, ನಾವೆಲ್ಲ ನಮಗೆ ಗೊತ್ತಿಲ್ಲ, ನೀವು ತಾನೇ ನಾವು ಸೈನ್ ಹಾಕಿ ಲೋನ್ ತಗೊಂಡಿರೋದು.
ಹ್ಞೂ, ನಾನು ನಾನು ಇರಲಿಲ್ಲ ಸರ್.
ಅಲ್ಲಮ್ಮ, ಅವತ್ತು ನೀವು ಸೈನ್ ಸೈನ್ ಹಾಕಿ ನೀವು ಲೋನ್ ತಗೊಂಡು ನಿಮ್ದು ಲೋನ್ ಕೊಟ್ಟಿ.
ಅಯ್ಯೋ, ನನಗೂ ಇಲ್ಲ, ಸುಮ್ಮನೆ ಸರ್, ಒಂದು ವಾರ ಬಿಟ್ಕೊಂಡು ಹದಿನೈದು ದಿನ ಬಿಟ್ಕೊಂಡು ಕಟ್ತೀವಿ.
ಈ ವಾರ ಹದಿನೈದು ದಿವಸ ಬಿಟ್ಕೊಂಡು ಕಟ್ಟಕ್ಕಲ್ಲಮ್ಮ, ನಾವು ಲೋನ್ ಕೊಟ್ಟಿರೋದು. ಆ ಡೇಟ್ಗೆ ಏನಾಯ್ತು ಆ ಡೇಟಿಗೆ ಕಟ್ಬೇಕು ನೀವು.
ಏನು ಮಾಡೋಣ ಸರ್, ಕಾಸಿಲ್ಲ, ಯಾವ್ದ್ರಾಗೂ ಬರ್ತಾ ಇಲ್ಲ ಸರ್.
ಏನ್ ತಗೊಂಡ ಬರ್ಲಿ ಬಿಡ್ಲಿ, ಏನೋ ಜಮೀನನ್ನ ಮಾರ್ಕಟ್ರಮ್ಮ.
ಅಯ್ಯೋ, ನನ್ನ ಗಂಡಂದು ಜಮೀನಿಲ್ಲ ಸರ್, ಅವಾಗ ಬಡತನ ಕೊಟ್ಬಿಟ್ರು, ಜಮೀನಿದ್ರೆ ಮಾರ್ಬಿಡಿವೋ.
ನೋ, ನಿಮ್ದೈತೋ ನಿಮ್ ಯಜಮಾನ್ರದೈತೋ, ನಮ್ಗೆ ಅವೆಲ್ಲ ಏನ್ ಕಮ್ಮ ಬೇಕು? ನೀವು ನಿಮ್ಮ ಯಜಮಾನ್ರು ಇಲ್ವ ನಮ್ಮ, ಅವ್ರ ಕೈಲಿ ಏನ್ ಕಟ್ಟಿಸಿ ಅಮ್ಮ, ಅವ್ರು ದುಡಿತಾರ ಅವರೆಲ್ಲ.
ಅಯ್ಯೋ, ಅವ್ರು ದುಡಿತಾರೆ ಇನ್ನೂರು ಮುನ್ನೂರು, ಏನು ಮಾಡೋಣ ಸರ್? ಉಪ್ಪು ಮೆಣಸಿನ್ಕಾಯಿಗೆ ಎತ್ತಲ್ಲ, ಊಟಕ್ಕೂ ನಮಗೂ ನಿಮ್ಗಿನ್ನಪ್ಪ ಪ್ರಾಬ್ಲಮ್ ಆಗ್ಬಿಟ್ಟದೆ, ಏನು ಮಾಡಲಿ ಸರ್?
ಇನ್ನೂರ ಮುನ್ನೂರ ದುಡಿತಾರೆ ಅಂತಂದ್ರೆ ಮತ್ತೆ ಇನ್ನೇನು ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾರಮ್ಮ ಅವ್ರಿಗೆ.
ಏನು ಮಾಡಲಿ ಹಾಂ,
ಅವತ್ತು ರೀ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೋನ್ ತಗೊಬೇಕಾಯ್ತು, ಕೈಲಿ ಆಗ್ದಿಲ್ದವ್ರು ಕಟ್ಟಕ್ ಆಗ್ದಿಲ್ದವ್ರು ಅವತ್ತು ಇನ್ನೂರು ಮುನ್ನೂರು ರೂಪಾಯಿ ದುಡಿತಾರೆ ನಮ್ಮ ಯಜಮಾನ್ರು, ತಗೊಂಬಾರ್ದು ಅಂತ ಅವತ್ತು ನಿಮ್ಗೆ ಪರಿಜ್ಞಾನ ಇರ್ಲಿಲ್ವಾ ನಿಮ್ಗೆ?
ನಿಂತು ಬಾ, ಏನು ಮಾಡಲಿ?
ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಗೊಂಬಿಟ್ಟು ಇದು ತಿಂದ್ಬಿಟ್ಟು ಚೆನ್ನಾಗಿ ಈಗ ಕಟ್ಟಕ್ಕೆ ಇನ್ನೂರು ರೂಪಾಯಿ ಕೊಡ್ತಾರೆ, ಮುನ್ನೂರು ರೂಪಾಯಿ ಕೂಲಿ ಹೋಗ್ತಾರೆ ಅಂತಿರಲ್ಲಮ್ಮ. ಅವತ್ತು ಸೈನ್ ಹಾಕ್ಬಿಟ್ಟು ಏನು ವೈಟ್ ಪಂಚೆ ವೈಟ್ ಶರ್ಟು ಹಾಕೊಂಬಂದು ಸಾರ್ ಬಂತ ಲೋನು, ಸಾರ್ ಬಂತ ಲೋನು ಅಂತ ಫೋನ್ ಮಾಡ್ತಿದ್ರಿ.
ನೀವ್ ಯಾಕೆ ಕೊಟ್ರಿ ಸರ್ ಅವತ್ತು?
ಅವತ್ತು ಯಾಕೆ ಕೊಟ್ರಿ? ನಿಮಗೆ ತಗೊಳ್ಳೋ ಪರಿ ಇವಾಗ ಯಾರೋ ಕೊಟ್ಟಿದ್ದೀವಿ.
ಅವತ್ತು ನಿಮಗೆ ಗೊತ್ತಿರ್ಲಿಲ್ವಾ ಸರ್, ಕೊಡ್ಬೇಕು ಇಲ್ಲ ಅನ್ನೋದು ಗೊತ್ತಿರ್ಲಿಲ್ವಾ?
ಹಾ, ಆವಾಗ ನಾವು ಕೊಟ್ವಿ, ಕೊಟ್ಟಿರ್ಗಿ ಕೇಳ್ತಾ ಇರೋದು, ನೀವು ಕಟ್ಟಿದ್ರೆ ನಾವು ಕೇಳೋದೇನಲ್ಲ, ನೀವು ಕಟ್ಟಿ.
ಅವತ್ತು ಕೇಳಿದ್ರೆ ಅವತ್ತು ಹೆಂಗೆ ಕೇಳಿದ್ರೆ ಇವತ್ತು ಹಂಗೆ ಇಸ್ಕೋಬೇಕು.
ಈಗ ಕಟ್ಟಿ ಅಮ್ಮ, ತಗೊಂಡಿದ್ದೀರಲ್ಲ,
ಹ್ಞೂ, ಕೊಡ್ತೀವಿ ಸರ್, ಕೊಡ್ತೀವಿ.
ಕಟ್ತೀವಿ ಎಲ್ಲ ಕಟ್ಟಬೇಕು, ಈಗ ಹೊತ್ತು ಬರ್ತೀವಿ.
ಬನ್ನಿ ಸರ್, ನಾವೆಲ್ಲ ಕ್ಯಾಶ್ ಮಾಡ್ತೀವಿ, ಬನ್ನಿ ಸರ್.
ಹಾ, ಎಷ್ಟ್ ಗಂಟೆ ಬರ್ಬೇಕಮ್ಮ? ನಿಮ್ ಮನೆ ಹತ್ರ ಇರೋದೇ ಇಲ್ಲ. ಅವಯ್ಯ ಯಾರೋ ವೈಟ್ ಅಲ್ಲೇ ಇರೋರು ಉದ್ದಕ್ಕಿರೋ ಅವಯ್ಯ ಏನೇನೋ ಮಾತಾಡ್ತಾರೆ, ಏನೇನೋ ಅಲ್ಕಲ್ಕ ಮಾತೆಲ್ಲ ಮಾತಾಡ್ತಾರೆ.
ಅವ್ರು ಅದೇ ಸರ್ ಬಾಯಲ್ಲಿ ಬರೋದು, ಏನು ಮಾಡೋಣ ಸರ್?
ಹಾಂ, ಹೇಳಿ ಸಾ. ಮಾಡ್ಕೊಳ್ಳಿ ಸಾ.
ಏನ್ ಮಾಡ್ಕೊಳ್ಳಮ್ಮ?
ಅಯ್ಯೋ, ಏನೋ ಒಂದು ಸ್ವಲ್ಪ
ಅವತ್ತು ನಾವು ಎಣ್ಣೆ ಹೊಡೆದಿದ್ದೀವಿ, ಇನ್ನೂರು ರೂಪಾಯಿ ಹಾಕಿ ಅಮ್ಮ, ಇನ್ನೂರು ರೂಪಾಯಿ ಹಾಕಿಲ್ಲ. ನಮ್ಗೆ ಎಷ್ಟು ಕೋಪ ಬಂದಿತ್ತು ಗೊತ್ತಾ ಅವತ್ತು?
ಸರ್, ನಾವು ಸಂಘಕ್ಕೆ ಕಟ್ಟಿಲ್ಲ, ನೀನು ಇನ್ನೂರು ರೂಪಾಯಿ ಎಲ್ಲಿಗೆ ಸರ್? ನನಗೆ ಇಲ್ಲ, ಏನು ಬಟ್ಟೆಗೆ ಸೋಪ್ ಇಲ್ಲ, ಏನಿಲ್ಲ, ಅಷ್ಟೇ ಇಲ್ಲ ಸರ್.
ಹಂಗೆ ಬಟ್ಟೆಗೆ ಸೋಪ್ ಇಲ್ಲ ಅನ್ಬಿಟ್ಟು ನೀವು ಬಟ್ಟೆ ಹಾಕೊಂಡ್ ಬಿಡ್ತೀರಮ್ಮ?
ಹಾಕಂತೀವಿ, ಏನು ಮಾಡೋಣ ಸರ್, ನಿಮ್ಮಂಥವ್ರ ಹಂಗೆ ಹಿಂಗೆ ಕಾಲ ಕಳೀತಾ ಇದ್ದೀವಿ.
ನೀವು ಅವೆಲ್ಲ ಮಾತಾಡ್ಬೇಡಿ. ನಿಮ್ಮ ಮಕ್ಕಳು ಇದಾರಲ್ಲ, ನಿಮ್ಮ ಮಕ್ಳು ಫೋನ್ ಮಾಡಿ ಅಮ್ಮ, ಅಳಿಯಂದ್ರಿಗೆ ಫೋನ್ ಮಾಡಿ ಅಮ್ಮ, ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಅಮ್ಮ, ಅಣ್ಣ ತಮ್ಮದಿರಿಗೆ ಫೋನ್ ಮಾಡಿ ಅಮ್ಮ, ಅಕ್ಕ ತಂಗಿಯರಿಗೆ ಫೋನ್ ಮಾಡಿ ಅಮ್ಮ, ಅಣ್ಣ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳಿಗೆ ಫೋನ್ ಮಾಡಿ ಅಮ್ಮ.
ಸರ್, ಯಾಕೋ ಬೇರೆ ಟಾರ್ಚರ್ ಕೊಟ್ಟಿದ್ದೀರ ನಮಗೆ. ನಾನು ನಾನು ಇರೋದೇ ಇಲ್ಲ, ಹಂಗಾಡ್ಬಿಡ್ತೀರ ಹೇಳಿ ಸರ್. ನಾನು ಎತ್ತನ ಹೊರ್ಟೋತೀನಿ ಅಂತ ಅಷ್ಟೇ. ಮಂಜುನಾಥ್ ಸರ್, ನೀವು ಅವತ್ತಿಂದ ಹೆಂಗೆ ಕಟ್ಟಿಸ್ಕೊಂಡು ಹೋಗ್ತೀರ ಹಂಗೆ ಕಟ್ಟಿಸ್ಕೊಂಡು ಹೋಗಿ ಸರ್, ಬೈಬೇಡಿ.
ನೀ ದುಡ್ಡೇ ಕಟ್ಟಲ್ವಲ್ಲಮ್ಮ, ತಾತ ಯಾರು ನಿಲ್ಲಿಸ್ತೀರ? ಅವಯ್ಯ ಹಂಗೆ ಹಿಂಗೆ ಏನೇನೋ ಮಾತಾಡ್ತಾನಲ್ಲಮ್ಮ.
ಆ ತಾತಂದು ಹೇಳ್ತೀನಿ ಬಿಡಿ ಸರ್, ಹಂಗೆಲ್ಲ ಆಡಬೇಡ ಅಂತ ಹೇಳ್ತೀನಿ ಬಿಡಿ ಸರ್.
ಆ ತಾತ ಇನ್ನೊಂದ್ ದಿವಸ ರಿನ್ಯೂವಲ್ ನಮ್ ಬ್ಯಾಂಕ್ ಹತ್ರ ಬರ್ಲಿ, ಬ್ಯಾಂಕ್ ಒಳಗ್ ಬಿಟ್ಕೊಳಲ್ಲ ಅವ್ರನ್ನ.
ಆ ತಾತಂದು ಹೇಳ್ತೀನಿ ನಾನು ಬಿಡಿ ಸರ್, ಹಂಗೆಲ್ಲ ಆಡಬೇಡಿ ಸರ್ಗಳು ಬಂದಾಗ ಅಂತ ಹೇಳ್ತೀನಿ ಸರ್.
ಈಗ ನೋಡಿ ಲಕ್ಷ್ಮಮ್ಮರೇ, ಅವೆಲ್ಲ ಮಾತು ಮಾತಲ್ಲ.
ಹಾಂ ಹಾಂ
ಕಟ್ಟಿದ್ದೀರಾ, ನಾವು ಇಷ್ಟು ದಿವಸ ಬಿಟ್ಟಿದೀವ ಇಲ್ವಾ?
ಬಿಟ್ಟಿದ್ದೀರಾ, ಕುಕ್ಕರು ಕಿತ್ಕೊಂಡೋಗಿದ್ದಿ
ಹಾ
ಕುಕ್ಕರು ಇಸ್ಕೊಂಡೋಗಿದ್ದೀರಾ, ಇನ್ನೇನು ಕಂತಿನ ಬಂದು ಕಟ್ಬೇಕು ಬಿಡಿ ಸರ್, ಕಟ್ತೀವಿ.
ನೋಡಮ್ಮ, ನಿಮ್ ಕುಕ್ಕರ್ ಮೇಕರ್ ವಾಪಸ್ ಕೊಡಿಸ್ತೀವಿ ನಾವು.
ಬೇಡ.
ಅದು ಅದು ಏನೆಲ್ಲ ಕಿತ್ತಾಗಿ ಸುಮ್ನೆ ಏನು ಥು, ನಿಮ್ ನಮ್ಗೆ ಹೇಳಕ್ಕೆ ನಾಚಿಕೆ ಆಗುತ್ತೆ. ಈ ನಮ್ಮ
ತಾಂಡೋದವ್ರು ತಾಂಡೋದವ್ರು ಎಂತವ್ರಿ ಸರ್ ಹೇಳಿ ಸರ್.
ಸರ್, ನಮ್ಮ ಇದ್ರಲ್ಲಿ ಕುಕ್ಕರ್ ವಾಪಸ್ ಕೊಟ್ಟಿರೋ ಮೊದಲನೇ ಪಾರ್ಟಿ ನೀನೇ.
ಅವ್ರು ಈಸ್ಕೊಂಡೋದವ್ರು ಅವರೇ ಸರ್, ಮಂಜುನಾಥ ಸರು.
ಯಾರು ಇಸ್ಕೊಂಡೋದ್ರ ಬಿಡಿಯಮ್ಮ, ಈಗ ಅವೆಲ್ಲ ಬೇಡ.
ಹ್ಞೂ
ಸಂಜೆ ಒಂದ್ ಐದ್ ಗಂಟೆಗೆ ಬರೋಣ ಲಕ್ಷ್ಮಮ್ಮ.
ಅಯ್ಯೋ ಸರ್, ಇವತ್ತಿಲ್ಲ, ನಾನು ಸುಮ್ಮನಿರಿ, ನಾನೇ ಫೋನ್ ಮಾಡಿ ಹೇಳ್ತೀನಿ.
ಬೇಡ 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 ಬೇಡ, ಆ ತರ ಬೇಡ.
ಹ್ಞೂ
ಇವತ್ತು ನಮ್ಗೆ ಅಕೌಂಟೆಂಟ್ ಎಲ್ಲ ಬರ್ತಾರೆ, ನಾವು ಇಯರ್ ಎಂಡಿಂಗು ಲೆಕ್ಕ ಕೊಡ್ಬೇಕು.
ಹಾಂ
ಒಂದ ಒಂದ್ ಎರಡ್ ಕಂತ್ ಕಟ್ಟಿ.
ಎರಡು ಫೋನ್ ಸರ್. ಸರ್ ನಾನು ಇರೋದೇ ಇಲ್ಲ ಇವತ್ತು.
ಹ್ಮ್ ಹಾ
ಇವತ್ತೆಲ್ಲ ಹೋಗ್ತೀನಿ ಸರ್, ಇರಲ್ಲ, ಬೆಂಗ್ಳೂರ್ಗೆ ಹೋಗ್ತೀನಿ ನಾನು ಸರ್.
ಏನಮ್ಮ ಅವರು ನಿಮ್ಮ ಯಜಮಾನ್ ಇರ್ತಾರಲ್ಲಮ್ಮ, ಅದೇ ತಾತ, ಆ ತಾತಂಗೆ ಹೇಳಿ
ತಾತಂಗೆ ಹೇಳತ್ತೀನಿ.
ಕಟ್, ಅವ್ರ ಕೈ ಕೊಟ್ಟೋಗಿ ನಾನು ಈಸ್ಕೊಂತೀನಿ.
ಹ್ಞೂ ಸರಿ ಸರ್.
ಹಾ
ಹ್ಞೂ ಆಯ್ತು ಸರ್.
ಹಾ ಬಂದಾಗ ಬೈಬೇಡ ಅಂತ ಹೇಳ್ರಿ ತಾತಂಗೆ, ಸುಮ್ನೆ ದುಡ್ಡು ಕಟ್ ಕಳ್ಸಿ ಅಂತ. ಏನ್ ಸುಮ್ನೆ ರೋಡ ನಿಂತ್ಕೊಂಡು ಏನಂತಾರಮ್ಮ, ನಮ್ಮ ಅಪ್ಪ ಅಮ್ಮನೇ ಬೈದಿಲ್ಲ ಅಮ್ಮ ನಮ್ಗೆ ಇವತ್ತು ಅಂತ ಅಂತ ಮಾತ್ಕೊಳ್ಳು.
ಹ್ಞೂ ಅಯ್ಯೋ ಸರ್, ಅವರು ಹೇಳಿ ಹೇಳಿ ಇನ್ನೇನು ಮಾಡ್ತಾರೆ ಸರ್, ವಾಪಸ್ ಬಿಟ್ರೆ ಹಂಗೆ ಅನ್ನೋ ಸರ್, ಏನು ಮಾಡೋಣ ಪಾಪ.
ಇಲ್ಲಮ್ಮ, ನಮ್ಮ ಅಪ್ಪ ಅಮ್ಮನೇ ಬೈಯಲ್ಲ ನಮ್ಗೆ ಅಂತಂತ ಮಾತು. ಏ ಹೋಗ ಅಯ್ಯೋ ವಾಯ ನನ್ನ ಹಂಗೆ ಹಿಂಗೆ ಏನೇನೋ ಮಾತಾಡ್ತಾರೆ ಕಣಮ್ಮ.
ಹ್ಞೂ ಹೇಳಿದ್ದೀನಿ ಬಿಡಿ ಸರ್, ಅವತ್ತೇ ಹೇಳ್ದೆ ಹಂಗೆಲ್ಲ ಆಡಬೇಡ ಅಂತ.
ಏ ನಾವ್ ನೋಡ ತಗೊಂಡು ನೋಡಿ ನಮ್ ನಮಗೂ ತಲೆ ಕೆಟ್ಟ ಕುಡ್ದು ಬಂದ್ ಬಂದ್ ದಿವಸ ಗಲಾಟೆ ಮಾಡತ್ ಹೋಗ್ಬಿಡ್ತೀವಿ ಅಂತ ನಾನು ಅಷ್ಟೇ ಅತ್ತ.
ನಿಮ್ಮ ಮನೆ ಬಾಗಿಲಿಗೆ ಬಂದು ವಿಷ ಕುಡ್ಬಿಡ್ಬೇಕಾಗತ್ತೆ ನಾವೇ ಅಷ್ಟೇ.
ಸರ್ ಹಂಗೆಲ್ಲ ಅಂದ್ರೆ ಆಗಲ್ಲ. ಕುಡ್ದು ಆ ತಾತನ ಮೇಲೆ ಹಂಗೆ ಆಡಿದ್ರೆ ಆಗುತ್ತಾ? ಬನ್ನಿ ಸರ್.
ಮತ್ತೆ ಏನಮ್ಮ, ಏ ಹೋಗ, ಏ ನಮ್ಮನೆ ಒಳಗೆ ಯಾಕ, ನಮ್ಮ ಮನೆಗೆ ಗೊತ್ತಿಲ್ವ, ನಮ್ಮ ನಮ್ಮನೆಗೆ ಬಂದು ಕೂತ್ಕಂತೀಯ, ನಮ್ಮ ಮನೆಯಿಂದ ಆಚೆಗೆ ನಡಿ ಅಂತ ನಾವಯ್ಯ.
ಹೇಳಿದ್ದೀನಿ ಬಿಡಿ, ಇನ್ನು ಹಂಗೆ ಅನ್ನಲ್ಲ ಬಿಡಿ ಸರ್.
ಏನನ್ನಲ್ಲ ಏನಂತ ನಾವೇನೋ ನೀನೇನೋ ದೊಡ್ಡ ಮನ್ಸಿ ಏನೋ ದೊಡ್ಡವರು ಅಂತ ಸಂಘ ಮಾಡಮ್ಮ ಕೊಟ್ಟಿದ್ದೀರ ಪಾಪ ನಿಮ್ಮ ಮಕ್ಳು ನೀವೆಲ್ಲ ಸೇರಿ ಸಂಘ ಮಾಡ್ಕೊಟ್ಟಿದ್ದೀರ ಅಂತ ನಾವು ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟಿದ್ರೆ ಅವಯ್ಯ ನಮ್ಗೆ ರೆಸ್ಪೆಕ್ಟೇ ಇಲ್ಲ, ರೆಸ್ಪೆಕ್ಟೇ ಕೊಡಲ್ಲ.
ಆ ತಾತನ ವಯಸ್ಸಾದ್ಮೇಲೆ ಏನು ಮಾಡೋಣ ಹೇಳಿ ಸರ್.
ಹಾ ಏ ನಡೆಯ ನಮ್ಮ ಮನೆಯಿಂದ ಆಚೆಗೆ, ಯಾವನೇ ನೀನು ಹೋಗಯ್ಯ ಅಂತಾನೆ.
ಹೇಳಿದ್ದೀನಿ ಬಿಡಿ, ಇನ್ನು ಹಂಗೆ ಅನ್ನಲ್ಲ.
ಈಗ ನೀವು ಕರೆಕ್ಟಾಗಿ ಹೇಳಿ, ಈಗ ಎಷ್ಟು ಕಂತಾಗೈತೆ ಲೆಕ್ಕಾಚಾರ ಮಾಡ್ತೀನಿ, ರಿನ್ಯೂವಲ್ ಮಾಡಿಸ್ಕೊಡ್ತೀನಿ, ಕ್ಲೀನಾಗಿ ಕಟ್ಕೊಂಡು ಹೋಗಿ.
ಹ್ಞೂ ಹ್ಞೂ ಅಯ್ಯೋ ಸಾ ಈಗ ಇರೋದೇ ಕಟ್ಟೋಣ ಬಿಡಿ ಸರ್. ಸದ್ಯ ನಮ್ಗೆ ಯಾರು ರಿನ್ಯೂವಲ್ನು ಬೇಡ, ನೆನ್ನೆ ಎತ್ಕೊಂಡಿರೋದೇ ಕಟ್ಟಿಲ್ಲ ನಮ್ಗೆ, ಇನ್ನು ಅದು ಆಗಲ್ಲ, ಅದು ಆಗಲ್ಲ ಬಿಡಿ ಸರ್.
ಯಾರನ್ನ ಹೊಸಬ್ರಿದ್ರೆ ಹೇಳಿ ಅಮ್ಮ, ಬೇಕಾದ್ರೆ ಸೇರಿಸ್ರಿ.
ಹೊಸಬ್ರು ಯಾರೆಲ್ಲ ಹೊಡ್ಕೊಂಬದವ್ರು ಬಿಡಿ ಸರ್, ನಾವೇ ಎಲ್ಲೋ ಗತಿ ಇಲ್ದೆ ಎತ್ಕೊಂಬಿಟ್ಟಿದ್ದೀವಿ
ಏನ ನೋಡಿ ಅಮ್ಮ, ಸಂಜೆ ಬರ್ಲಮ್ಮ?
ಸರ್. ನಾನು ಇರಲ್ಲ, ಬೆಂಗ್ಳೂರ್ಗೆ ಹೋಗ್ತೀನಿ.
ಮತ್ತೆ ಈಗ ದುಡ್ಡು ಕಟ್ಟಿ ಅಮ್ಮ, ನೀವು ಬೆಂಗಳೂರು ಈಗಲೇ ಬರ್ಲಮ್ಮ ಹಂಗಾರೆ?
ಅಯ್ಯೋ ಇದ್ರು ನಾನು ಕಟ್ಟೆ ಹೋಗೀನಿ ಸರ್ ಬಿಡಿ, ಯಾವತ್ತೂ ಹೇಳ್ತೀನಿ, ಬೆಂಗ್ಳೂರ್ಗೆ ಹೋಗಿ ಬಂದು ಹೇಳ್ತೀನಿ ಬಿಡಿ ಸರ್.
ನಾಳೆ ಬರ್ತೀನಮ್ಮ, ಎಂಟು ಗಂಟೆಗೆ ಬರ್ತೀನಿ ಬಿಡಿ.
ಹಲೋ, ಹ್ಞೂ ಸರಿ ಸರ್.
ಹಲೋ
ಹಾಂ
ಮೇಡಮ್ ಅವರೇ, ಇಲ್ಲಿ ನಾವು ಜಲನಿಧಿಯಿಂದ
ಹಾಂ
ಲೋನ್ ಕಟ್ಟಲ್ವಾ ಮೇಡಮ್ ಅವರೇ? ಲಕ್ಷ್ಮಮ್ಮರೇ,
ಅಯ್ಯೋ ಕಟ್ಬೇಕು ಮೇಡಮರೇ.
ಆಲೇ ನಾಲ್ಕೈದು ತಿಂಗಳಾಯ್ತಲ್ಲ ಮೇಡಮ್ ಅವರೇ, ಏನು ಮಾಡೋಣ? ನಮಗೂ ಆಫೀಸ್ ಕಡೆಯಿಂದ ಪ್ರೆಷರ್ ಹಾಕ್ತವ್ರೆ, ಕಟ್ಟಿಸ್ಕೊಂಬನ್ನಿ ಕಟ್ಟಿಸ್ಕೊಂಬನ್ನಿ ಅಂತ. ಮನೆ ಹತ್ರ ಬಂದರೆ ಬೀಗ ಹಾಕಿರ್ತೀರಾ, ಸ್ಕೂಲ್ ಹತ್ರ ಬಂದರೆ ಕೂಗಾಡ್ತೀರಾ.
ಸ್ಕೂಲ್ ಹತ್ರ ಎಲ್ಲಿ ಬಂದೇ ಮೇಡಮರೇ ನೀವು?
ಬಂದ್ ಬಂದರೆ ಕೂಗ ಸ್ಕೂಲ್ ಹತ್ರ ಬರಬೇಡ್ರಿ ಅಂತ ಹೇಳ್ತೀರಲ್ಲ ಮೇಡಮ್ ಅವರೇ ನೀವು.
ಅಯ್ಯೋ ಕಟ್ತೀವಿ ಸುಮ್ಮನೆ ಮೇಡಮರೇ, ಒಂದು ವಾರ ಹದಿನೈದು ದಿನ.
ಯಾವ ಯಾವಾಗ ಕಟ್ತೀರಾ ಮೇಡಮ್ ಅವರೇ? ನಮ್ಗೆ ಆಫೀಸ್ ಕಡೆಯಿಂದ ಪ್ರೆಷರ್ ಹಾಕ್ತಾರಮ್ಮ, ಹೆಡ್ ಆಫೀಸಿಂದ, ಕಟ್ರಿ ಕಟ್ರಿ ಅಂತ.
ಕೊಡಿ, ನಾನು ಮಾತಾಡ್ತೀನಿ ಕೊಡಿ ಮೇಡಮ್.
ನಮ್ಮ ಸರ್ ಕೈ ಕೊಡ್ತೀನಿ ನೋಡಿ ಮೇಡಮ್, ಮಾತಾಡಿ ಮ್ಯಾನೇಜರ್ ಹತ್ರ. ಲಕ್ಷ್ಮಮ್ಮರೇ, ಲಕ್ಷ್ಮಮ್ಮರೇ,
ಹಲೋ,
ಲಕ್ಷ್ಮಮ್ಮರೇ, ನಮ್ಮ ಮ್ಯಾನೇಜರ್ ಹತ್ರ ಕೊಡ್ತೀನಿ ಮಾತಾಡಿ.
ಅಯ್ಯೋ ಸುಮ್ಮನೆ ರೀ ಮೇಡಮರೇ, ಕಟ್ತೀವಿ ಅಂತ ಹೇಳ್ತಾ ಇಲ್ವಾ?
ಯಾವಾಗ ಕಟ್ತೀಯಮ್ಮ? ಡೇಟ್ ಬಿಡಿ, ಡೇಟ್ ಹೇಳಮ್ಮ, ಇಂಥ ದಿವಸ ಕಟ್ತೀನಿ ಅಂತ.
ಇನ್ನೇನು ನೋಟಿಸೇ ಕಳ್ಸಿದ್ದೀರಾ?
ನೋಟಿಸ್ ನಿನ್ ತಗೊಂಡ್ಮೇಲೆ ವಾಪಸ್ ಕಳ್ಸಿದ್ದಿ.
ಎಲ್ಲ ಏನೋ ಹುಡುಗರ್ಗೆ ಹೇಳ್ತೀನಿ, ಕಟ್ತೀನಿ ಇರಿ ಮೇಡಮರೇ ಒಂದು ಸ್ವಲ್ಪ.
ಹ್ಮ್ ಯಾವಾಗ ಕಟ್ತೀಯಮ್ಮ? ನಮಗೂ ಹೆಡ್ ಆಫೀಸಿಂದ ಪ್ರೆಷರ್ ಹಾಕ್ತಾರಮ್ಮ, ಕಟ್ಟಿಸ್ಕೊಳ್ರಿ ಕಟ್ಟಿಸ್ಕೊಳ್ರಿ ಅಂತ. ಮ್ಯಾನೇಜರ್ ಮ್ಯಾನೇಜರ್ ಹತ್ರ ಮಾತಾಡಿ ಎರಡು ಮಾತು.
Hello
ಅಯ್ಯೋ ಅವ್ರಿಗೂ ಹೇಳಿದ್ದೀನಿ ಸುಮ್ಮನೆ ಮೇಡಮರೇ, ಎಲ್ಲ ಬಂದವರೆಲ್ಲ ಮ್ಯಾನೇಜರ್ ಹತ್ರ ಮಾತಾಡು ಮಾತಾಡು ಅಂತಾರೆ, ನನಗೆ ತಲೆ ಕೆಟ್ಟೋಗಿದೆ.
hello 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 good morning good morning madam.
hello, ಏನು sir?
Good morning Lakshmamma,
ಹ್ಞೂ ಹೇಳಿ sir.
how are you?
ಎಂಥದು?
ಫೈನ್ ಆಗಿರ್ತೀನಿ ಅನ್ನು.
ಚೆನ್ನಾಗಿದ್ದೀನಿ ಸರ್.
ನೀವು ಎಲ್ಲಿ ಅಮ್ಮ ಮೊನ್ನೆ ಅವತ್ತು ಬಂದು ನಾನು ಹೇಳೋಗಿದ್ನಲ್ಲ, ನೀವು ಲೋನಿಗೆ ಕಟ್ಟಿಲ್ವಲ್ಲಮ್ಮ?
ಹಾಂ, ದುಡ್ಡಿಲ್ಲ, ಸುಮ್ಮನಿರಿ ಸರ್, ಕಟ್ತೀವಿ.
ಬೆಂಗಳೂರಿಂದ ಅಲ್ಲ, ಅವತ್ತು ನಾವು ಬೆಂಗಳೂರಿಂದ ಬಂದಿದ್ದೀವಿ. ನೀವು ನೀವು ಕಟ್ಟಿಲ್ಲ, ಯಶೋದಮ್ಮ ಅವರು ಕಟ್ಟಿಲ್ಲ, ಹಾ ನೀವೆಲ್ಲ ಹಿಂಗೆಲ್ಲ ಮಾಡ್ಬಿಟ್ರಿ ನಿಮ್ಗೆ ನೆಕ್ಸ್ಟ್ ಸಾಲ ಕೊಡಲ್ಲಮ್ಮ.
ಹಾಂ,
ಸಿವಿಲ್ ಹೊಂಟೋಗುತ್ತೆ. ಸಿವಿಲ್ ಹೊಂಟೋಗಿದ ತಕ್ಷಣ ನಿಮ್ಗೆ ನೆಕ್ಸ್ಟ್ ಲೋನ್ ಕೊಡಲ್ಲ. ಲೋನ್ ಸಿಕ್ಲಿಲ್ಲ ಅಂದ್ರೆ ನಿಮ್ ಕಷ್ಟ ಸುಖಕ್ಕೆ ಯಾರು ದುಡ್ಡು ಕೊಡಲ್ಲ. ನೀವು ಆಚೆ ಕಡೆ ಎಲ್ಲ ಕೈ ಸಾಲ ಮಾಡಿದ್ರೆ ಎಷ್ಟು ರೂಪಾಯಿ ಬಡ್ಡಿ ಕಟ್ತೀರಾ? ಆದ್ರೆ ನಮ್ಮಲ್ಲಿ ನೋಡಿ, ನಿಮ್ಮಲ್ಲಿ ಆ ಥರ ಏನು ಮಾಡಲ್ಲ. ನಾವು ಕ್ಲೀನಾಗಿ ದುಡ್ಡು ನೀವು ಕಟ್ಕೊಂಡು ಹೋದ್ರೆ ನಿಮ್ಗೆ ರಿನ್ಯೂವಲ್ ಮಾಡ್ತಾ ಇರ್ತೀವಿ. ರಿನ್ಯೂವಲ್ ಮಾಡಿದ್ರೆ ನಿಮ್ಗೆ ಕಷ್ಟಕ್ಕೂ ದುಡ್ಡು ಬರ್ತಾ ಇರ್ತೈತೆ ಅಲ್ವಾ? ಸತ್ಯ ಅಲ್ವಾ?
ಹೌದು ಸರ್, ಹೌದು.
ಹಾ ಹೌದು ಹೌದು ಅಂತ ಹೇಳ್ತೀರಲ್ಲಮ್ಮ, ದುಡ್ಡು ಕಟ್ಟಬೇಕಲ್ವಾ ನಮ್ಮ? ಅವತ್ತು ತಾನು ತಿಂದಿಲ್ವನಮ್ಮ ನೀವು?
ಹಿಂದಿದ್ದೀವಿ ಸರ್, ಇಲ್ಲ ಅಂತಂದ್ವ.
ಮತ್ತೀಗ ಆ ಹೆಣ್ಮಕ್ಳು ಗಾಡಿ ಹಾಕೊಂಡು ತುಮಕೂರಿಂದ ಅಲ್ಲಿಗೆ ಬರ್ತಾರೆ. ಅಟ್ಲೀಸ್ಟ್ ನೀನು ಬಂದಿದ್ದೀರಾ ಮೇಡಮ್ ಅಲ್ಲಿಂದ ಅಂತ ಹೇಳಿ ಒಂದ್ ಇನ್ನೂರು ರೂಪಾಯಿ ಪೆಟ್ರೋಲ್ ಕಾಸು ಕಟ್ ಕಳಿಸ್ತೀರಾ ಅಮ್ಮ?
ಸಂಘಕ್ಕೆ ಕಟ್ಟೋದು ಅಲ್ದಲೇನೆ ಚಿಲ್ಲರೆ ಇರಲಿಲ್ಲ ಅವತ್ತು ನನಗೆ. ಈ ಸಂಘಕ್ಕೆ ಕಟ್ಟಿಲ್ಲ, ಇನ್ನೂರು ರೂಪಾಯಿ ಎಲ್ಲಿ ತರಲಿ ಸರ್?
ಏನ್ ನೋಡಮ್ಮ, ಸಾಲ ಎತ್ಕೊಂಡು ನಾವು ಒಳ್ತಾ ಇದ್ದೀವಿ ಸಾಲ ಕೊಟ್ಟು, ನೀನ್ ಸಾಲ ತಗೊಂಡು ನಗ್ತಾ ಇದೀಯಾ? ಆ ನೀನ್ ಎಂತ ಮನ್ಸ್ತಿ ಇರ್ಬೇಕು ನೀನು?
ಅಯ್ಯೋ, ಏನು ಮಾಡಲಿ ಸರ್?
ಹಾ ನೀನ್ ಎಷ್ಟು ಅಲ್ಲ, ನೀನ್ ಎಂತ
ಅಯ್ಯೋ ದೊಡ್ಡ ಕಟ್ತೀವಿ, ಸುಮ್ಮನೆ ಸರ್, ಹಿಂಸೆ ಕೊಡಬೇಡಿ ನಮಗೆ, ಏನು ಮಾಡೋಣ?
ಅಲ್ಲ ನೀನ್ ನೀನ್ ಎಂತ ಜನ ಇರ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ ಈ ಪರಿಸ್ಥಿತಿಯಲ್ಲಿ. ನಿಮ್ಮಂತವರಿಂದ ಇನ್ನೊಬ್ರು ಕೆಟ್ಟೋಗ್ತಾ ಇರೋದು ಇಲ್ಲಿ, ಗೊತ್ತಾಯ್ತಾ? ನಿಮ್ಮನ್ನು ನಿಮ್ಮನ್ ನೋಡಿ ನಿಮ್ಮನ್ ನೋಡಿ ಇನ್ನೊಬ್ರು ಏ ತಡಿ ಲಕ್ಷ್ಮಮ್ಮ ಕಟ್ಟಿಲ್ಲ ನಾವೇ ಕಟ್ಟಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ?
ಹೋಗ್ಲಿ, ಕೆಟ್ಟೋಗ್ಲಿ. ಹ್ಞೂ, ಎಲ್ಲ ಕಟ್ಟೇವ್ರೆ ಸರ್ ನಾವು.
ನಿಮ್ಮಿಂದ ನಿಮ್ ನಿಮ್ಮಿಂದ ನಿಮ್ಮಿಂದ ಇನ್ನೊಬ್ರು ಆತರ ಮಾಡ್ತಾ ಇದ್ದಾರೆ. ಫಸ್ಟು
ಸರ್, ನನಗೆ ಟೈಮ್ ಕೊಡ್ರಿ, ನಾನು ಕಟ್ತೀನಿ.
ಯಾವಾಗ ಏನ್ ಅಷ್ಟು ಓಪನ್ ಮಾತಾಡ್ತಿ ನೀನ್? ಇಷ್ಟು ಓಪನ್ ಮಾತಾಡೋಣ, ದುಡ್ಡು ಇಟ್ಬಿಟ್ಟು ಮಾತಾಡಮ್ಮ.
ಓ ಇಲ್ವಲ್ಲ, ಇವಾಗ ಏನು ಮಾಡೋಣ? ನಾನು ಟೈಮ್ ಕೊಡ್ರಿ ನನಗೆ. ಎಲ್ಲರೂ ಕಟ್ಟವ್ರೆ, ನಾನೇ ಕಟ್ಟಿಲ್ಲ ಅಂತ ಏನು ಮಾತಾಡಬೇಡಿ ಸುಮ್ಮನೆ ಹತ್ರ.
ಈಗ ಆಯ್ತು, ಯಾವಾಗ ಕಟ್ತೀಯಮ್ಮ? ಐದ್ ತಿಂಗಳಿಂದ ಅಲ್ಲ, ಐದ್ ತಿಂಗಳಿಂದ ಬೇಕಾ?
ನೋಡಿ, ನಾಳೆ ನಾಡಿದ್ರೆ.
ನಿನ್ ಮಖ ನೋಡು, ನಿನ್ ಮಖ ಹೆಂಗೆ ಐತೆ. ಐದ್ ತಿಂಗಳಿಂದ ಬೇಕಾ?
ಅಯ್ಯೋ, ಏನು ಬೈಕೊಂಬಿಡಿ ಹೋಗಿ ಸರ್.
ಅಲ್ಲ,
ಏಯ್, ಆ ಮ್ಯಾನೇಜರ್ ಮಕ ಏನು ನೋಡೋದು ಅನ್ನೋದು ಯಾವತ್ತು ಬಂದವ್ರು ಕೇಳು.
ಯಾವತ್ತು ಬಂದು ಮ್ಯಾನೇಜರ್ ಕೈಮ?
ಮಕ ಯಾವತ್ತು ನೋಡಿದ್ದೀರಾ ಸರ್? ಮಕ ಪಕ್ಕದ ಬಗ್ಗೆ ಮಾತಾಡಬೇಡಿ ಏನು. ದುಡ್ಡು ಎಷ್ಟೈತೆ ಮಾತಾಡ್ತೀನಿ ಮ್ಯಾನೇಜರ್.
ಅವತ್ತು ಅವತ್ತು ಬಂದಿಲ್ವ ಲಕ್ಷ್ಮಮ್ಮ ನಾವು?
ಅಯ್ಯೋ, ಅಲ್ಲಿ ನೋಡಿ ಜಮ್ಮ, ಹಂಗೆ ನೀನು ಕಟ್ಟಿದ್ಯಾ ನಿಜಮ್ಮ?
ನಾನು ಕಟ್ಟಿಲ್ಲ ಈ ತಿಂಗಳು.
ಹಾಂ ಹಾಂ,
ಇಲ್ಲ.
ಕೊಡ್ತೀವಿ ಬಿಡಿ ಸರ್, ಇಷ್ಟಿಷ್ಟೇ ಆಗಲಿ ಹಾಕ್ತೀವಿ.
ಇಲ್ಲ ಇಲ್ಲ ಇಲ್ಲ, ಹಂಗ ಆತನ ಆಗಲ್ಲ. ಇಷ್ಟಿಷ್ಟೇ ಹಾಕಕ್ಕೆ ಭಿಕ್ಷೆ ಕೊಡ್ತಿದ್ಯಾ ನೀನು? ಭಿಕ್ಷೆ ಬೇಡ್ತಿದ್
ನಿಮ್ಮೊಂದೇ ಸಮ ನಡಿಬೇಕಲ್ಲ ಸರ್.
ಅವತ್ತು ನಮ್ಮ ಅಕ್ಕ ನೀವು ಕೊಡೋ ದಿವಸ ಚೆನ್ನಾಗಿದ್ದ ಸರ್, ಕಟ್ಟುವಾಗ ಚೆನ್ನಾಗಿಲ್ಲ. ಕೊಡ್ತೀವಿ ಬಿಡಿ ಸರ್.
ಭಿಕ್ಷೆ ಭಿಕ್ಷೆ ಬೇಡ್ತಿದೀವಮ್ಮ, ಇಷ್ಟಿಷ್ಟೇ ಕೊಡ್ತೀವಿ ಅನ್ನಕ್ಕೆ. ನೀವು ಕೊಡಿಯಮ್ಮ, ನೀವೇನ್ ಮಾತಾಡ್ಬೇಡಿ. ನೀವು ನೀವೇ ಯಾರಮ್ಮ ಮಾತಾಡೋದು?
ಸರ್, ನಾವೇನು ಹಂಗಂತ ಇಲ್ಲ, ಒಂದೊಂದು ಕಂತಿಂದೆ ಆಗಲಿ ಹಾಕ್ತೀವಿ ಬಿಡಿ.
ಆಕೆ ಐದು ತಿಂಗಳಿಂದ ಹಾಕ್ಬೇಕಾ?
ಅಯ್ಯೋ, ಆದ್ರೆ ಆಗ ಬನ್ನಿ, ಎಷ್ಟು ನಮ್ಮ ಮೇಲೆ ಅದು ವರಿ.
ನೋಟಿಸ್ ಕಳಿಸ್ತೀವಿ, ನೋಟಿಸ್ ತಗೊಳ್ಳಿ ನೀವು. ನೋಟಿಸ್ ಕಳಿಸ್ತೀನಿ, ನೋಟಿಸ್ ಬಂದು ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ನೀವು, ಆಯ್ತಾ?
ಹ್ಞೂ, ಹಂಗೆ ಮಾಡಿ ಬಿಡಿ ಸರ್.
ಹ್ಮ್ ಆಯ್ತು ಆಯ್ತು ಬಿಡು.
ಹ್ಞೂ ಆಯ್ತು.
ನಿಮ್ಗೆಲ್ಲ ಒಂದೊಂದು ಸ್ವಲ್ಪ ದಿವಸ ಮಾಡ್ಬೇಕು ನಿಮ್ಗೆ. ನೀವು ಕಳ್ಳರುಗಳಾಗ್ಬಿಟ್ಟಿದ್ದೀರ, ಕಳ್ಳರು.
ಹ್ಞೂ, ಹಂಗೆ ಮಾಡಿ. ಅಯ್ಯೋ ಸರ್, ನಾನೇನು ಇಲ್ಲೇ ಇದ್ದೀನಿ, ಸ್ಕೂಲ್ ಹತ್ರನೇ ಇದ್ದೀನಿ, ಕಳ್ರ್ಯಾಕಾಗಲಿ.
ಆಯ್ತು ಆಯ್ತು, ಇಕ್ಕು, ನಿಮ್ಮ ಹತ್ರ ಮಾತಾಡೋಕೆ ಗೊತ್ತಾಯ್ತು ನಮ್ಗೆ.
ಹ್ಞೂ ಆಯಿತು, ಯಾವನ ಕೊಡ್ತೀವಿ ಬಿಡಿ ಸರ್, ಬೈಬೇಡಿ.
ಹಲೋ, ನಮಸ್ತೆ ಸರ್.
ನಮಸ್ಕಾರ. ಯಾರು?
ಸರ್, ನಿಮ್ಮಂತವ್ರಿಗೆಲ್ಲ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲಾನು ಕೊಡ್ಬೇಕು ಸರ್. ನಿಮ್ಮಂತ ನಿಮ್ಮಂತವ್ರಿಗೆ ಸರ್ ದೇವರು ನನ್ನ ಆಯಸ್ಸು ನಿಮ್ಗೆ ಕೊಡ್ಲಿ ಸರ್.
ಏನು ಬೇಡ ಸರ್, ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ಬೇಕು.
ಖಂಡಿತ ಸರ್. ನಿಮ್ಮ
ಹ್ಮ್ ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು. ಹಂಗೆಲ್ಲ ಅತಿ ಆಸೆ ಗತಿಗೇಡು ಅಂತಾರೆ.
ಅಲ್ಲ ಸರ್, ನಿಮ್ಮಂತವ್ರ ಜೊತೆ ಮಾತಾಡಿ ನಮ್ ಬಾ ಪುಣ್ಯ ಸರ್, ನಮ್ ಭಾಗ್ಯ ನಿಮ್ ಜೊತೆ ಮಾತಾಡಿದ್ದು.
ಏನೋ ದೇವ್ರ ಕಡೆ ಮಾತ್ಬಿಡಿ, ನಮ್ದೇನೈತು ಸ್ವಾಮಿ.
ಏನ್ ಸರ್ ಗಾಡಿ ಹೊಡೆದ್ರಿ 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 ನೀವು? ಏ ಬಿಡಿ ಸರ್, ತುಂಬಾ ಫಾಸ್ಟ್ ಆಗಿ ಹೊಡೆದ್ರಿ, ಜೀವ ಲೆಕ್ಕಿಸದೆ ಗಾಡಿ ಓಡಿಸಿದಿರಲ್ಲ ಸರ್ ನೀವು.
ಯಾರು ಹೇಳಿ?
ಹಾ
ಏ ಯಾರು?
ಸರ್, ಈಗ ಇವತ್ತು ನೀವು ಇದರಿಂದ ಶಿವಮೊಗ್ಗದಿಂದ ತುಮಕೂರಿಗೆ ಆಂಬುಲೆನ್ಸ್ ಓಡಿಸಾರಲ್ವ ನೀವು?
ಓ ಓ ವಿಧಾನಸೌಧ ಸೀಮೆ ಅರ್ಧ ಹೊತ್ತು ಮೂರು ಗಂಟೆನ ಬೆಳಕರ್ದೈತಿ.
ಅಲೋ ಅಣ್ಣಾರೇ,
ಹ್ಮ್ ಇಲ್ಲ, ನಾವು ಆಂಬುಲೆನ್ಸ್ ಓಡ್ಸಾರಲ್ಲ, ಇದು ಇದು ನೋಡ್ಸೋದು ನಾವು.
ಏನ್ ಹೇಳಿ?
ಇದು ಎಂತದು ರಾಕೆಟ್, ರಾಕೆಟ್ ಮಾತ್ರ ನಾವು ಓಡ್ಸೋದು. ಇದು ಇದ್ರಾಗ ಏಕ ಪಕ್ಕ.
ಅಬ್ಬಾ ಸಾರ್, ಖಂಡಿತ ಹೇಳೋದಲ್ಲ ಸಾರ್, ಆ ಟ್ರಾಫಿಕ್ ಅಲ್ಲಿ ನೀವು ಓಡಿಸಿದ್ರ ಗಾಡಿ ಜಿ ನಿಜವಾಗ್ಲು ಸರ್, ನೀವೇನ ಆಕ್ಸಿಡೆಂಟ್ ಆದ್ರೆ ನೀವೇ ಉಳಿಯಲ್ಲ ಸರ್.
ಹ್ಮ್
ಆ ಫಾಸ್ಟ್ ಆಗಿ ಓಡಿಸಿದೀರಾ. ನೀವೇನ ಲಾರಿಗ ಪರಿ ಗುದ್ದು ನಿಮ್ ತಲೆ ಎಲ್ಲ ಚಿದ್ರ ಚಿದ್ರ ಆಗಿ ಕಳ್ಳು ಪಚ್ಚಿ ಎಲ್ಲ ಈಚೆಗೆ ಬಂದು ನಿಮ್ದು ಆ ಕೈ ಕಾಲೆಲ್ಲ ಮುರಿದೋಗಿ ನಿಮ್ಮ ಹೆಣನ ನಾವು ಕುಯ್ದಿ ಆ ಮೂಟೆ ಕಟ್ಟಿ ನಮ್ಮನ್ನಾಕೆ ಮೂಟೆ ದರ ತಗೊಂಡು ದಬ್ಳ ತಗೊಂಡು ಮತ್ತೆ ಮೆದ್ಲು ಪದ್ಲು ಎಲ್ಲ ಕುಯ್ದು ಅದು.
ಹ್ಮ್ ಇನ್ನೇನ್ ಹೇಳಿ ಹೇಳಿ ಹೇಳಿ.
ಅಲ್ಲಣ್ಣ, ಅಷ್ಟು ಫಸ್ಟ್ ಫಾಸ್ಟ್ ಆಗಿ ಗಾಡಿ ಓಡಿಸಿದಿರಲ್ಲ, ನಿಮ್ಗೆ ಒಂಚೂರು ಭಯ ಆಗ್ಲಿಲ್ವಾ ಸರ್ ನಿಮ್ಗೆ?
ಹಾ, ಈಗ ನಿಮ್ಮನ್ನೆಲ್ಲ ಇವಾಗ ಬಸ್ ಸ್ಟ್ಯಾಂಡ್ ಆಗಿ ತಂದ್ಬಿಟ್ಟಿದ್ದೀನಿ ನಾನು. ನಿಮ್ಮನ್ನೆಲ್ಲ ಬಸ್ ಸ್ಟ್ಯಾಂಡ್ ಆಗಿ ಈ ಸಂಸಾರ ಮಾಡ್ಕೊಂಡಿವಿ ಅಂತ ನಿಮ್ ಮನೆ ಮಠ ಎಲ್ಲ ನಿಮ್ ಮನೆ ಹಾಳು ಮಾಡ್ಬಿಟ್ಟು ನಾನು ಬಂದು ಇಲ್ಲೆಲ್ಲ ಬರ್ಸ್ಕೊಂಡು ನಾನು ಇಲ್ಲಿ ಇದು ವಿಧಾನಸೌಧದಾಗೆ ಹತ್ತು ಫ್ಲೋರ್ ಮನೆ ಕಟ್ಟಿದ್ರೆ ನಿಮ್ಮ ಮನೆ ಎಲ್ಲ ಹಾಳು ಮಾಡಿ ನಿಮ್ ಮನೆ ಗುಡಿಸ್ಬಿಟ್ಟು ಮನೆ ಬೆಂಕಿ ಇಕ್ಕಿ, ಹಾ ಯಾಕೆ ನಾನು ಕಳ್ಳು ಪಚ್ಚಿ ಬರ್ಬೇಕು? ನಿಮ್ಮ ಅಮ್ಮನ್ ಬೆಂಕಿಸೋದು ಅದೇ ನನಗೇನೋ ತಲೆಗೆಟ್ಬಿಟ್ರೆ. ಹಾ
ಕಾಫಿ ಕೊಡ್ರಿ, ಅಲ್ಲೇ ಆರೂವರೆ ಹಾಲು ಕರಿಬೇಕು. ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ಟು ಮುಚ್ತ ಕಣ.
ಹಾ ಬಿಡಿ ಅತ್ತ. ಅಲ್ಲ ಎಲ್ಲ ಚೆನ್ನಾಗಿತ್ತ ಬಾಡಿ ಅಂತ ಅಂದು.
ಯಾಕಣ್ಣ ಏನಾಗುತ್ತೆ?
ಹತ್ತು ವರ್ಷ
ಹತ್ತು ವರ್ಷ ಇನ್ನೂ ಹತ್ತು ವರ್ಷ ಆಗಿರ್ಲಿಲ್ಲ, ಆಗಿತ್ತು ಅಷ್ಟೇ ಕಣ. ಈ ಫೆಬ್ರವರಿ ಐದನೇ ತಾರೀಕು ಬಂದಿದ್ರೆ ಆಗೋದು ಅಷ್ಟೇ ಕಣ.
ಫೆಬ್ರವರಿ ಯಾವ್ದು ಇವಾಗ ನಡೀತಾ ಇದೆ ಯಾವ್ದು?
ಫೆಬ್ರವರಿನೇನಾ?
ಹಾ,
ಹ್ಞೂ, ಇವತ್ತಿಗೆ ಕರೆಕ್ಟಾಗಿ ಹತ್ತು ವರ್ಷ ಆಯ್ತಣ್ಣ.
ಇನ್ನೊಂದು ಹತ್ತು ವರ್ಷ ಮಡಿಕಾಕಿಲ್ವಾ ನಿಮ್ಮ ಒಂದು ಇದಕ್ಕೆ? ನನ್ನ ನನ್ನ ಅಂತೀಯ
ಮತ್ತೀಗ ಏನ್ ಸತ್ತೋಗ್ ಮುಚ್ಚಿರ ತಿರ್ಗಾ ತೆಗಿಯಕ್ಕಾಗುತ್ತೆ ಅಣ್ಣ ಮತ್ತೀಗ?
ಅಲ್ಲ, ಹತ್ತು ವರ್ಷ ಯಾರನ್ನ ಮಡಿಕಂತಾರ ಅಂತ ಕೇಳಿದ್ ನಾನು.
ಅಲ್ಲಣ್ಣ, ನೆಂಟ್ರುಗಳು ಬರೋದ್ ಲೇಟ್ ಆಗೋಯ್ತಣ್ಣ. ಬೆಂಗಳೂರಿಂದ ಧಾರವಾಡ ಈ ಕಡೆ ಶಿವಮೊಗ್ಗದಿಂದ ಬರೋದೆಲ್ಲ ಲೇಟ್ ಆಗ್ಬಿಡ್ತು.
ನೀನ್ ಯಾಕೆ ಇದ್ದಿಲ್ಲ ಧಾರವಾಡ?
ಹಾ
ಏಯ್ ತಲೆ ಕೆಡ್ಸಿಗ್ತೇನೆ ಅವನು.
ಏ ಯಾವ ಸುಮ್ಮೀರಮ್ಮ, ನಾವೇನ ಕಷ್ಟ ಸುಖ ಮಾತಾಡ್ತಾ ಇದ್ದೀವಿ.
ಎಲ್ಲಿ
ಒಳ್ಳೆ ಆಸು ತಿನ್ಕೊಂಡು ಬರೀ ಮಾತಾಡ್ತಾನೆ ಇದ್ದೀಯ.
ಏ ಹ್ಮ್ ನೀವು ನೀವ್ ಹೇಳೋ ಮಾತು ಇವ್ರೆ ಧಾರವಾಡ ಅಂದ್ರಲ್ಲ, ಶಿವಮೊಗ್ಗ,
ಅಣ್ಣ. ಹಾ ಹಾ ಹಾ
ಅಲ್ಲಿಂದ ಹತ್ತು ವರ್ಷ ತಗೊಂಡು ಹೇಳಿ ಡೇಟ್ಗೆ ಇರುವೆ.
ಹಾ.